ಪ್ರಜಾವಾಹಿನಿಗೆ ಸ್ವಾಗತ. ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಇಂದು ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಶಿಬಿರವನ್ನು ಸಂಸದೆ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿ ಮಾತನಾಡಿದರು. ಹಾಗೂ ಮಾಜಿ ಸಚಿವರು, ಶಾಸಕರಾದ ಕೆ ಗೋಪಾಲಯ್ಯ, ಮಾಜಿ ಉಪಮೇಯರ್ ಹೇಮಲತಾ, ನಾಗೇಂದ್ರ ಶೆಟ್ಟಿ, ಅಧ್ಯಕ್ಷರಾದ ಜಯರಾಮ್, ಶಿವಾನಂದ್, ಮಂಜು ಮುಂತಾದವರು ಉಪಸ್ಥಿತರಿದ್ದರು.
ಸಹಯೋಗದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಶುಗರ್, BP, thyroid, ಮೂಳೆಗೆ ಸಂಬಂಧಪಟ್ಟಂಥದ್ದು ಹಾಗೂ
ನಿಮ್ದೆಲ್ಲ ಬ್ರೇಕ್ಫಾಸ್ಟ್ ಆಯ್ತಾ? ಬ್ರೇಕ್ಫಾಸ್ಟ್ ಆಯ್ತಾ?
ಯಾರ್ದು ಮಂಜು? ಅವರಿಗೆ ಕೊಡಬಾರ್ದು ಕೇಳಿ, ನೀವು ಕ್ಲೈಮ್ ಮಾಡ್ತೀರಿ. ಅದಕ್ಕೆ ನೀವೇ ಕ್ಲೈಮ್ ಮಾಡ್ಕೋಬೇಕು.
ಇದೆಲ್ಲ
ವುಮೆನ್ ಪವರ್.
ಇದೆಲ್ಲ
ನಮಸ್ತೆ, ನಮಸ್ತೆ, ನಮಸ್ತೆ.
ಸ್ವಲ್ಪ
ತಿಂಡಿ ಆಯ್ತು, ಬೇಡ ನಮಗೆ ತಿಂಡಿ. ನಾವು ಸ್ವಚ್ಛತೆ ಮಾಡಿ ಬಂದಿದ್ದೀವಿ ವಿದ್ಯಾರಣ್ಯಪುರದಲ್ಲಿ.
ಇದೆಲ್ಲ BP, ಇಲ್ಲಿ ಪ್ಲಸ್ ಮೆಂಬರ್ಶಿಪ್. ಇಲ್ಲಿ BP sugar ನೋಡ್ಕೊಂಡು ತಿಂಡಿಗೆ ಹೋಗ್ತಾರೆ. ತಿಂಡಿಯಿಂದ ಬಂದಾದರೆ ಕಣ್ಣಿನ ಸಮಸ್ಯೆ ಇರೋರು ಇಲ್ಲಿ ಕಣ್ಣಿನ ಕರ್ಕೊಂಡು ಹೋಗ್ರಪ್ಪ.
ಅಟ್ಲೀಸ್ಟ್ ಅದು ಹೊಸ ಅಡ್ರೆಸ್ ಕಳ್ಸಿದ್ರಲ್ಲ ಅಂತ ಹೇಳಿ. ಅದೇ ಅದು ಮೊನ್ನೆ ಮೊನ್ನೆ ಕಳ್ಸಿದ್ರಲ್ಲ, ಅದೇ ಅಡ್ರೆಸ್ ಎರಡು ಬಾರಿ ಕಳ್ಸಿದ್ರಲ್ಲ.
ಕೂತ್ಕೊ ಕೂತ್ಕೊ ಮಾಡಿ.
1 ಪಾಯಿಂಟ್.
ಪರವಾಗಿಲ್ಲ ಅಲ್ವಾ? ಸರಿ.
140, 140.
ನಾರ್ಮಲ್.
ಕಾರ್ತಿಕ್.
ಕೂತ್ಕೊಳ್ಳಿ, ನಿಮ್ದೇನು ಕೆಲಸ ಐತೆ ನೀವು ಮಾಡಿ. ಟೀಚರ್ ಕೂತ್ಕೊಳ್ಳಿ, ಚೆಕ್ ಮಾಡೋದು ಕೂತ್ಕೊಳ್ಳಿ, ಎದ್ದೇಳ್ಬೇಡ.
ಹ್ಞೂ.
ಕಾರ್ತಿಕ್.
ಬಾ.
ಈಗ ಮುಂದಿನ ತಿಂಗಳು
ಅಂತ ಮನ್ಸೀರವರು ಬಂದು ರಕ್ತದಾನವನ್ನು ಮಾಡಬಹುದು. ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸದಸ್ಯರಾದಂಥ ಕುಮಾರಿ ಶೋಭಾ ಮೇಡಮ್ ಅವರು ಬಂದಿದ್ದಾರೆ, ಕ್ಷೇತ್ರದ ಜನಪ್ರಿಯ ಶಾಸಕರು ಬಂದಿದ್ದಾರೆ, ಹಾಗೆ ಮಾಜಿ ಉಪ ಮಹಾಪೌರರಾದಂತಹ ಹೇಮಲತಕ್ಕ ಅವರು ಬಂದಿದ್ದಾರೆ, ಹಾಗೆ ಮಂಡಲ ಅಧ್ಯಕ್ಷರಾದಂತಹ ರಾಘವೇಂದ್ರ ಶೆಟ್ಟರು ಬಂದಿದ್ದಾರೆ, ಜಯರಾಮಣ್ಣ ಅವರು ಬಂದಿದ್ದಾರೆ, ಬಹಳಷ್ಟು ಜನ ಬಂದಿದ್ದಾರೆ.
ತಿಂಡಿ ತಿಂದಿರಾ? 18 ವರ್ಷ ಆಗಿದೆಯಾ? ಇದು.
ಸೇವಾ ಸಪ್ತಾಹ ನಡೀತಾ ಇದೆ.
ಮ್ಯಾಮ್, ಒಂದು ನಿಮಿಷ.
ಈ ಸೇವಾ ಸಪ್ತಾಹದಲ್ಲಿ ಇವತ್ತು ಮಹಾಲಕ್ಷ್ಮಿ ಲೇಔಟಲ್ಲಿ ನಮ್ಮ ಶಾಸಕರಾದ ಗೋಪಾಲಯ್ಯನವರ ನೇತೃತ್ವದಲ್ಲಿ
ಹಿಂದೆ ಬಾ ಚೂರು.
ಸೆಪ್ಟೆಂಬರ್ 17ನೇ ತಾರೀಕು ನರೇಂದ್ರ ಮೋದಿಯವರ ಹುಟ್ಟುಹಬ್ಬ, ಹಾಗೆಯೇ ಅಕ್ಟೋಬರ್ 2ನೇ ತಾರೀಕು ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬ.
ಈ ಎರಡು ಹುಟ್ಟು ಹಬ್ಬಗಳ ಮಧ್ಯೆ ದೇಶದಾದ್ಯಂತ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಮುಖಂಡರು ಸೇವಾ ಸಪ್ತಾಹವನ್ನ ಮಾಡ್ತಾ ಇದ್ದಾರೆ. ಇವತ್ತು ಗೋಪಾಲಯ್ಯನವರ ನೇತೃತ್ವದಲ್ಲಿ ಒಂದು ಬೃಹತ್ತಾದ ಮೆಡಿಕಲ್ ಕ್ಯಾಂಪ್ ನಡೀತಾ ಇದೆ. ಎಲ್ಲರಿಗೂ ಕೂಡ ವೈದ್ಯಕೀಯ ಪರೀಕ್ಷೆಯನ್ನು ಮಾಡುವಂಥದ್ದು, ಅಗತ್ಯ ಇರುವವರಿಗೆ ಆಪರೇಷನ್ ಅನ್ನು ಮಾಡುವಂಥದ್ದು, ಅದು ಕಣ್ಣಿನ ಸರ್ಜರಿ ಇರ್ಬೋದು, ಅದು ಬೇರೆ ಬೇರೆ ರೀತಿಯ ಕಿವಿದ್ದಿರ್ಬೋದು, ಅಥವಾ ಕ್ಯಾನ್ಸರ್ ಪರೀಕ್ಷೆಗಳಿರ್ಬೋದು, ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಇದೆಲ್ಲವನ್ನು ಕೂಡ ಬಹಳ ಬೃಹತ್ ಪ್ರಮಾಣದಲ್ಲಿ ಇಲ್ಲಿ ಮಾಡ್ತಾ ಇದ್ದಾರೆ. ಸೇವಾ ಸಪ್ತಾಹದ ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರಿಗೆ ಹೆಚ್ಚಿನ ಆಯುರಾರೋಗ್ಯವನ್ನು ಭಗವಂತ ಕೊಡಲಿ. ಹಾಗೆಯೇ ಯಾರು ದೇಶಕ್ಕಾಗಿ ಹೋರಾಟ ಮಾಡಿದ್ರು ಮಹಾತ್ಮ ಗಾಂಧೀಜಿಯವರನ್ನ ಮತ್ತೆ ಮತ್ತೆ ನೆನಪು ಮಾಡಿಕೊಂಡು ಅವರ ದೇಶಭಕ್ತಿಯನ್ನ ಸ್ಮರಣೆ ಮಾಡ್ತಾ, ದೇಶಕ್ಕಾಗಿ ಅವರು ಮಾಡಿದಂಥ ತ್ಯಾಗವನ್ನ ಸ್ಮರಣೆ ಮಾಡ್ತಾ ಅವರ ಜನ್ಮ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಸರಿ ಅಣ್ಣ.
ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಸುಮಾರು 15 ವರ್ಷದಿಂದ ಕ್ಯಾಂಪ್ಗಳನ್ನ ನಡೆಸ್ತಾ ಇದ್ದೇವೆ. ಪ್ರತಿ ತಿಂಗಳು ಒಂದು ಕ್ಯಾಂಪು, ಕೊನೆ ಭಾನುವಾರ ಇಲ್ಲ ಮೂರನೇ ಭಾನುವಾರ ಕ್ಯಾಂಪು. ಈ ತಿಂಗಳು 1ನೇ ತಾರೀಕು ಒಂದಾಗಿದೆ. ಇವತ್ತು ಕೊನೆ ಭಾನುವಾರ ಒಂದು ಕ್ಯಾಂಪು JC ನಗರದ ಆತ್ರೇಯ ಸ್ಕೂಲ್ನಲ್ಲಿ ನಮ್ಮ ಮುಖಂಡರುಗಳು ಎಲ್ಲರೂ ಸೇರಿ, ಈ ಭಾಗದಲ್ಲಿರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ಮುಖಂಡರುಗಳು ಎಲ್ಲರೂ ಸೇರಿ ಉಚಿತವಾದ ಏನು ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಯಾರಿಗೆ ಕಣ್ಣಾಪ್ರೇಷನ್ ಆಗಬೇಕು ಕಣ್ಣಾಪ್ರೇಷನ್ ಮಾಡಿಸ್ಕೊಡ್ತೇವೆ ಉಚಿತವಾಗಿ. ಯಾರಿಗೆ ಕನ್ನಡಕ ಬೇಕು ಕನ್ನಡಕವನ್ನು ಕೊಡ್ತೇವೆ. ಥೈರಾಯ್ಡ್ ಇರ್ತಕ್ಕಂಥ ಜೆಂಟ್ಸ್ ಇರ್ಬೋದು, ಲೇಡೀಸ್ ಇರಬೇಕು, ಅವ್ರಿಗೆ ಚೆಕ್ ಮಾಡಿ ರಿಪೋರ್ಟ್ ಬಂದಾದಮೇಲೆ ಅವ್ರಿಗೆ ಏನು ಟ್ಯಾಬ್ಲೆಟ್ಸ್ ಬೇಕು ಕಂಟಿನ್ಯೂಸ್ ಒಂದು ದಿನದ ಟ್ಯಾಬ್ಲೆಟ್ಸ್ ಎಲ್ಲ ಥೈರಾಯ್ಡ್ನವ್ರಿಗೆ ನಮ್ಮ ಕ್ಲಿನಿಕ್ಗಳಲ್ಲಿ ಏನು 8 ಕಡೆ ಇದೆ ನಮ್ಮ ಕ್ಷೇತ್ರದಲ್ಲಿ, ಅಲ್ಲಿ ನಾನೇ ಕೊಡಿಸ್ತೀನಿ ಥೈರಾಯ್ಡ್ ಟ್ಯಾಬ್ಲೆಟ್ನ, ಉಚಿತವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಕ್ಯಾನ್ಸರ್ ಚೆಕಪ್ಪು ಇಲ್ಲಿ ನಡೀತಾ ಮಹಿಳೆಯರಿಗೆ ಕ್ಯಾನ್ಸರ್ ಚೆಕಪ್ ನಡೆಯುತ್ತೆ. ಯಾರಿಗಾದ್ರೂ ಸಮಸ್ಯೆ ಇದ್ದರೆ ಹಾಸ್ಪಿಟ್ಲ್ಗೆ ಕಳ್ಸ್ಕೊಡ್ತಕ್ಕಂಥ ನಡೀತೇವೆ. ECG ವ್ಯವಸ್ಥೆ ಇದೆ. ಹೃದಯದ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಅವ್ರನ್ನ ಹಾಸ್ಪಿಟ್ಲಿಗೆ ಕಳ್ಸ್ಕೊಡ್ತೇವೆ. ಮತ್ತು ಮೂಳೆಯ ಸಾಂದ್ರತೆ, ಮೂಳೆಯ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇಲ್ಲೇ ಚೆಕ್ ಮಾಡಿ ಅವ್ರಿಗೆ ಯಾವ ರೀತಿ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ಅರ್ತಿ ಅವ್ರಿಗೆ ಎಷ್ಟು ದಿನಕ್ಕೆ ಟ್ಯಾಬ್ಲೆಟ್ ಬೇಕು ಟ್ಯಾಬ್ಲೆಟನ್ನು ಅಲ್ಲೇ ಕೊಡ್ತಕ್ಕಂಥದ್ದು ಮಾಡ್ತೇವೆ. ಇನ್ನು ಜನರಲ್ ಚೆಕಪ್ಪು ಯಾರಿಗೆ ಏನು ಜ್ವರ, ಮೈಕೈ ನೋವು, ಮೂಳೆ ನೋವಿತ್ತೆ ಅವ್ರಿಗೆಲ್ರಿಗೂ ಟ್ಯಾಬ್ಲೆಟು 8 ದಿನಕ್ಕೆ ಬೇಕು, 10 ದಿನಕ್ಕೆ ಬೇಕು, ಡಾಕ್ಟರ್ ನಿರ್ಧಾರ ಮಾಡ್ತಾರೆ. ಇಲ್ಲಿ ಬಂದಂಥವ್ರಿಗೆ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಪರಿಹಾರ ಸಿಗ್ತಕ್ಕಂಥ ಇದು ಒಂದು ಕ್ಯಾಂಪು. ಇದೆಲ್ಲ ನಮ್ಮ ಮುಖಂಡರುಗಳೇ ನಿಂತು ಒಂದೊಂದು ಭಾಗದಲ್ಲಿ ನಿಂತು ಈ ಕಾರ್ಯಕ್ರಮನ ಸುಮಾರು ಒಂದು 2000ಕ್ಕಿಂತ
ಮಂಜಣ್ಣ ಎಲ್ಲಿದ್ರು ಬನ್ನಿ ಇಲ್ಲಿ ಶುಗರ್ ಹತ್ರ.
ಹೆಚ್ಚಿನ ಜನ ಬರ್ತಾರೆ. ಚೆಕ್ ನಮ್ಮ ಕ್ಯಾಂಪ್ ಅಂದರೆ 1,500ದಿಂದ 2,500 ಜನ ಕ್ಯಾಂಪ್ಗೆ ಬಂದು ಹೋಗ್ತಾರೆ. ಬೆಳಿಗ್ಗೆ 7:30 ಪ್ರಾರಂಭ ಆಗಿದೆ. ಮಧ್ಯಾಹ್ನ 1 ಗಂಟೆ ಆಗಲಿ 2 ಗಂಟೆ ಆಗಲಿ ಜನ ಖಾಲಿ ಆಗೋವರೆಗೂ ಕ್ಯಾಂಪ್ನ ನಡೀತೇವೆ. ಇದರಿಂದ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ, ಕ್ಷೇತ್ರದ ಹೊರಗಡೆ ಇರ್ತಕ್ಕಂಥ ಯಾರೇ ಬಂದರು ಎಲ್ಲಿಂದ ಬಂದೆ ಏನು ಅಂತ ಕೇಳೋದಿಲ್ಲ. ಇದು ಒಂದು ಸೇವೆ ಅಂತಕ್ಕಂಥದ್ದು. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ಅವರ ಆಶೆ ಐತೆ, ಇದೊಂದು ಸೇವೆ ಅಂತಕ್ಕಂಥದ್ದು ತಿಳಿದು ಈ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು.
ಸ್ಟಿಕ್ ಅವಶ್ಯಕತೆ ಇರೋರು.
ವತಿಯಿಂದ ಒಂದು ಹೆಲ್ತ್ ಕ್ಯಾಂಪನ್ನು ಇಟ್ಕೊಂಡು ನಾವು 2013ರಿಂದನೂ ಸಹ ನಾವು ಶುರು ಮಾಡಿರುವಂಥ ಕಾರ್ಯಕ್ರಮ.
ಏ ಅವೆಲ್ಲ ಆಗಲ್ಲಪ್ಪ, ಅನೌನ್ಸ್ ಮಾಡ್ಲಿ ಅಂದ್ರೆ ಯಾರು ಗೊತ್ತಾಗತ್ತೆ? ಸ್ಟಿಕ್ ಅವಶ್ಯಕತೆ ಅಂತ ಇರುವಂತವ್ರು.
ಪ್ರತಿ ತಿಂಗಳು ಕೊನೆಯ ಭಾನುವಾರ ಒಂದು ಹೆಲ್ತ್ ಕ್ಯಾಂಪನ್ನು ಇಟ್ಕೊಳ್ತೀವಿ. ಅದರಲ್ಲಿ BP sugar test ಮಾಡಿಸೋಂಥದ್ದು, ಕನ್ನಡಕ ಕೊಡುವಂಥ ಕಾರ್ಯಕ್ರಮ. ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಕಣ್ಣಿನ ಆಪರೇಷನ್ಗೆ ಹೋಗ್ತಾರೆ. ಸುಮಾರು ಒಂದು ಪ್ರತಿ ಕ್ಯಾಂಪ್ನಲ್ಲೂ ಸಹ 30ರಿಂದ 40 ಜನ ಕ್ಯಾಂಪ್ಗೆ ಕಣ್ಣು ಆಪರೇಷನ್ಗೆ ಹೋಗುವಂಥದ್ದು. ಒಂದು ಹಾರ್ಟ್ ಸಮಸ್ಯೆ ಇರೋರಿಗೆ, ಯಾರಿಗೆ BPL card ಇರುತ್ತೆ ಅವ್ರಿಗೆ ಜಯದೇವ್ ಹಾಸ್ಪಿಟ್ಲಿಗೆ ಕಳಿಸಿ ಅಲ್ಲಿ ಟ್ರೀಟ್ಮೆಂಟ್, ಉಚಿತವಾಗಿ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಮತ್ತು ಮೂಳೆ ಸಾಂದ್ರತೆ ಬಗ್ಗೆ ನಮ್ಮ ಸರ್ಜನ್ ಡಾಕ್ಟರ್ ಮಹೇಂದ್ರ ಸರ್ ಬಂದಿದ್ದಾರೆ, ಅವ್ರ ಟೀಮ್ ಎಲ್ಲ ಬಂದಿದ್ದಾರೆ. ಆಮೇಲೆ ಈ ಸಲ ಚರ್ಮ ರೋಗ ತಜ್ಞರು ಸಹ ಈ ಸಲ ಹೊಸದಾಗಿ ಆ್ಯಡ್ ಆಗಿದ್ದಾರೆ. ಲಾಸ್ಟ್ ಒಂದು 2-3 ಕ್ಯಾಂಪ್ನಲ್ಲಿ ಸುಮಾರು ಚರ್ಮ ರೋಗ ಇರುವಂಥವ್ರು ಒಂದಷ್ಟು ಕೇಳಿದ್ರು ಡಾಕ್ಟರ್ ಇಲ್ಲ ಅಂತ. ಹಾಗಾಗಿ ಈ ಸಲ ಅವ್ರನ್ನೂ ಸಹ ಒಂದು ವ್ಯವಸ್ಥೆನ ಸಹ ಮಾಡಿರುವಂಥದ್ದು. ಹಂಗಾಗಿ ಈ ಸಲ ಆಮೇಲೆ ಸ್ತ್ರೀರೋಗ ತಜ್ಞರು ಬಂದಿದ್ದಾರೆ, ಬ್ರೆಸ್ಟ್ ಕ್ಯಾನ್ಸರ್ ಚೆಕಪ್ ಆಗ್ತಿದೆ. ಅಂದರೆ ಈ ಪ್ರತಿಯೊಂದು ನಮ್ಮ ಹೆಲ್ತ್ ವಿಷಯದಲ್ಲಿ ಮನುಷ್ಯನಿಗೆ ಏನೆಲ್ಲ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಕಂಪ್ಲೀಟ್ ಒಂದು ಟೆಸ್ಟ್ ಮಾಡಿಸ್ಬೇಕು. ಈ ಪ್ರತಿ ಇಲ್ಲೆಲ್ಲ ಇರುವಂಥ ಜನರು ಮಿಡ್ಲ್ ಕ್ಲಾಸು, ತುಂಬ ಲೋ ಲೆವೆಲ್ ಜನ ಇರುವಂಥ ಒಂದು ಬಡಾವಣೆ ಇದು. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ. ಯಾರು ತಗೊಂಡೋಗಿ ತೋರಿಸಲ್ಲ, ಎಲ್ಲ ಚೆನ್ನಾಗಿರ್ತೀವಿ ನಾವು ಅಂತ ಅನ್ಕೊಂಡಿರ್ತಾರೆ. ಹಾಗಾಗಿ ಒಂದು ನಾವು ಇದೇ ಈ ಕ್ಯಾಂಪ್ನ ಇಲ್ಲ ಒಂದು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ತೀವಿ ಅಂದರೆ ಸುಮಾರು ಒಂದು 5,000ರಿಂದ 6,000 ಖರ್ಚಾಗುತ್ತೆ ಒಬ್ಬ ಪೇಷಂಟ್ಗೆ. ಅದನ್ನ ಇಲ್ಲಿ ಉಚಿತವಾಗಿ ಸಿಗ್ತಾ ಇದೆ. ಆಮೇಲೆ BP sugar ಇರೋವಂಥವ್ರಿಗೆ ಉಚಿತವಾಗಿ ಟ್ಯಾಬ್ಲೆಟ್ ಕೊಡುವಂಥ ಕಾರ್ಯಕ್ರಮ ಸಹ ನಾವು BBMP ವತಿಯಿಂದನೂ ಸಹ ಮತ್ತು ಹೆಲ್ತ್ ಕ್ಲಿನಿಕ್ ಏನು ಮಾಡ್ಕೊಂಡಿದ್ದೀವಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಪ್ರತಿಯೊಂದು ವಾರ್ಡ್ ಒಂದು ಹೆಲ್ತ್ ಕ್ಲಿನಿಕ್ ಉಚಿತವಾಗಿ ಮಾಡಿದ್ವಿ. ಅಲ್ಲಿದ್ದ ಮೆಡಿಸಿನ್ ಸಹ ಬರ್ತಾ ಇದೆ. ಹಾಗಾಗಿ ಒಂದು ಪ್ರತಿ ಕ್ಯಾಂಪ್ಗೆ ಒಂದು 2,000ರಿಂದ 3,000 ಜನ ಮಹಿಳೆಯರು ಆಗಲಿ ಪುರುಷರು ಆಗಲಿ ಬಂದು ಈ ಕ್ಯಾಂಪನ್ನು ಸದುಪಯೋಗ ಪಡಿಸ್ಕೊಂತಾರೆ. ತುಂಬ ಚೆನ್ನಾಗಿ ಆಗ್ತಿದೆ. ಇನ್ನೂ ಪ್ರತಿ ವಾರ್ಡ್ನಲ್ಲೂ ಸಹ ಇದೊಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮ ಇದೆ ನಮ್ಗೆ.
Thank
ಆರೋಗ್ಯ ಮೇಳ
ಕ್ಯಾಂಪ್ ಬಗ್ಗೆ ಒಂಚೂರು ವಿವರಣೆ ಕೊಡಿ. ಹೇಳಿ ಸರ್.
ಇವತ್ತು ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ನೆಚ್ಚಿನ ಶಾಸಕರು, ಮಾಜಿ ಸಚಿವರು ಆದಂಥ ಗೋಪಾಲಣ್ಣವರ ಒಂದು ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಅವರು ಭಾಳಷ್ಟು ವರ್ಷಗಳಿಂದ ಈ ಒಂದು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರಕ್ಕೆ ಆರೋಗ್ಯದ ವಿಷಯದಲ್ಲಿ ಜಾಸ್ತಿ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಬೆಂಗಳೂರು ನಗರದಲ್ಲಿ ಗೋಪಾಲಣ್ಣ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಯಾವುದೇ ಒಂದು ಚಿಕ್ಕ ಮಟ್ಟದಿಂದ, ಚಿಕ್ಕ ಕಾಯಿಲೆಯಿಂದ ಹಿಡಿದು ದೊಡ್ಡ ಕಾಯಿಲೆಯವರೆಗೂ ಒಂದು ತಪಾಸಣಾ ಶಿಬಿರವನ್ನು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಆ ಒಂದು ಶಿಬಿರವನ್ನು ಏರ್ಪಾಡು ಮಾಡಿ ಪ್ರತಿಯೊಬ್ಬರು ಕ್ಷೇತ್ರದಲ್ಲಿರುವಂಥ ಜನರು ಜೊತೆಗೆ ಹೊರಗಡೆ ಬಂದಂಥವ್ರಿಗೂ ಕೂಡ ಆರೋಗ್ಯದ ವಿಚಾರದಲ್ಲಿ ಅವರು ತಾರತಮ್ಯ ಮಾಡದೆ ಪ್ರತಿಯೊಂದು ವಿಚಾರದಲ್ಲೂ ಮಗುವಿಂದ ಹಿಡಿದು ವಯಸ್ಸಾದ ವೃದ್ಧರ ತನಕನೂ ಯಾವ ರೀತಿ ಕಾಯಿಲೆಗಳಿರ್ತವೆ, ಯಾವ ರೀತಿ ತಪಾಸಣೆ ಮಾಡಿಸ್ಕೊಬೇಕು, ಅದಕ್ಕೆ ಏನು ಸೊಲ್ಯೂಷನ್ ಕೊಡಬೇಕು ಮಾಡಿದ್ದಾರೆ.
ಶುಗರ್ ಚೆಕ್ ಮಾಡಿಸ್ಕೊಳ್ಳೋದು ಪಕ್ಕದಲ್ಲಿ ರೈಟ್ ಸೈಡ್ ಅಲ್ಲಿ ಡಾಕ್ಟರ್ ಸಂಜಯ್ ಗೌಡ ಅವರಿದ್ದಾರೆ, ಡಾಕ್ಟರ್ ಮಂಜುನಾಥ್ ಇದ್ದಾರೆ, ಅವ್ರ ತಂಡ ಐತೆ. ಅಲ್ಲಿ ಸೂಕ್ತವಾದ ಮಾತ್ರೆಗಳನ್ನ ತಗೊಂಡು ಬರ್ಕೊಡ್ತಾ ಇದ್ದಾರೆ. ಅದನ್ನ ಚೆಕ್ ಮಾಡಿಸ್ಕೊಂಡು ಥೈರಾಯ್ಡ್ ಸಮಸ್ಯೆ ಚೆಕ್ ಮಾಡಿಸ್ಕೊಳ್ಳಿ, ಕಣ್ಣಿನ ಸಮಸ್ಯೆ ಎಲ್ಲ ಚೆಕ್ ಮಾಡಿಸ್ಕೊಳ್ಳಿ, ಹಲ್ಲಿನ ಸಮಸ್ಯೆ ಅವರು ಡಾಕ್ಟರ್ ಬಂದಿದ್ದಾರೆ ಮೇಲ್ಗಡೆ ರೈಟ್ ಸೈಡ್ ಅಲ್ಲಿ.
ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ವಿಶ್ವದಲ್ಲೇ ಭಾರತ ದೇಶವನ್ನು ಒಂದು ಸೂರ್ಯ ಚಂದ್ರನಂತೆ ಶಕ್ತಿಮಾನವಾಗಿ ಪ್ರದರ್ಶಿಸಿದಂಥ ಆ ಒಂದು ಶಕ್ತಿ ಬರುವಂತೆ ಮಾಡಿದ ಭಾರತ ದೇಶದಲ್ಲಿ ಇವತ್ತು ಅವರ ಒಂದು ಸೇವಾ ಸಪ್ತಾಹ ಅಂದರೆ ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಒಂದಿಷ್ಟು ಕಾರ್ಯಕ್ರಮಗಳನ್ನ ಭಾರತೀಯ ಜನತಾ ಪಕ್ಷ ಮಾಡಲಿಕ್ಕೆ ಹೋಗಿದೆ.
ಹಾಗೂ ಚರ್ಮ ರೋಗ ತಜ್ಞರಿದ್ದಾರೆ ಡಾಕ್ಟರ್ ಪವನ್ ಸರ್ ಅವರು. ತುಂಬಾ ಕೂದಲು ಉದುರಿಕೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೂ ಸ್ತ್ರೀರೋಗ ತಜ್ಞರು ಬಂದಿದ್ದಾರೆ ಡಾಕ್ಟರ್ ಪುಣ್ಯವತಿ ಅವರು. ಮೂಳೆ ಡಾಕ್ಟರ್ ಬಂದಿದ್ದಾರೆ ಡಾಕ್ಟರ್ ಮಹೇಂದ್ರ ಸರ್ ಅವರು.
ಯಾವತ್ತೂ ಅಷ್ಟೇ ನಮ್ಮ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸೇವಾ ಪಾಕ್ಷಿಕ ಅಂತ ಒಂದು ಕಾರ್ಯಕ್ರಮ ಮಾಡಿಬಿಟ್ಟು 15 ದಿನಗಳ ಕಾಲ ಪ್ರತಿ ಒಂದು ಗಿಡ ನೆಡೋದಿರ್ಬೋದು, ಆರೋಗ್ಯ ರಕ್ತ ತಪಾಸಣೆ ಇರ್ಬೋದು, ಅಥವಾ ರಕ್ತ ಶಿಬಿರ ಇರ್ಬೋದು, ಅಥವಾ ಅಂಗವಿಕಲರಿಗೆ ಗಾಲಿ ಕುರ್ಚಿ ಕೊಡುವಂಥದ್ದಿರ್ಬೋದು, ಅಥವಾ ಯಾವುದೇ ವಿಚಾರಗಳನ್ನ ತಗೊಂಡ್ರು ಈ ಸಂದರ್ಭದಲ್ಲಿ ನಾವು ಒಂದು ಅವ್ರ ಹುಟ್ಟುಹಬ್ಬ ಸಂದರ್ಭದಲ್ಲಿ ನಾವು ಈ ಒಂದು ಕೆಲಸಗಳನ್ನ ನಮ್ಮ ಮುಖಂಡರುಗಳು, ಕಾರ್ಯಕರ್ತರುಗಳು ಮಾಡ್ಕೊಂಡು ಹೋಗ್ತೀವಿ.
ECG ಮಾಡ್ತಾ ಇದ್ದಾರೆ. ತಮಗೆ ತುಂಬಾ ಒಂದು ಕ್ಯಾಂಪ್ನಲ್ಲಿ ಫೆಸಿಲಿಟಿಗಳಿದೆ, ಎಲ್ಲ ಉಪಯೋಗ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಗೋಪಾಲಣ್ಣವರು ಎಲ್ಲ ತಾಲೂಕಲ್ಲಿ ಮನವಿ ಮಾಡ್ತಾ ಇದ್ದಾರೆ. ಹಾಗೂ ಜಯರಾಮಣ್ಣವರು ಕೂಡ ಮನವಿ ಮಾಡ್ತಾ ಇದ್ದಾರೆ.
ಅದೇ ರೀತಿ ಇವತ್ತು ನಿನ್ನೆ ಕೂಡ ನಮ್ಮ ನೆಚ್ಚಿನ ಮಾಜಿ ಸಚಿವರಾದ ಗೋಪಾಲಣ್ಣವರ ನೇತೃತ್ವದಲ್ಲಿ ಸುಮಾರು 2000 ಶಿಕ್ಷಕರಿಗೆ ಗೌರವ ಅರ್ಪಣೆ ಕಾರ್ಯಕ್ರಮ ಶಾಸಕರ ಭವನದಲ್ಲಿ ಇಟ್ಕೊಂಡಿದ್ರು.
ಮೈಕ್ ಮುಂದೆ ಹಿಡ್ಕೊ ಲಕ್ಷ್ಮಿ, ಮೈಕ್ ಹಿಡ್ಕೊ ಮುಂದೆ.
ಅದೇ ರೀತಿ ಇವತ್ತು ಕೂಡ ನಮ್ಮ ಈ ಒಂದು ಆತ್ರೇಯ ಸ್ಕೂಲ್ನಲ್ಲಿ ಸುಮಾರು ಸಾವಿರಾರು ಜನರಿಗೆ ಹೆಲ್ಪ್ ಆಗುವಂಥ ಆರೋಗ್ಯ ತಪಾಸಣೆ ಶಿಬಿರ ನಮ್ಮ ನೆಚ್ಚಿನ ನಾಯಕರು ಶಾಸಕರಾದ ಗೋಪಾಲಣ್ಣವರು ಇಟ್ಕೊಂಡಿದ್ದಾರೆ. ಇದರಲ್ಲಿ ರಕ್ತ ಕೊಡೋದಿರ್ಬೋದು, ಯಾವುದೇ ಒಂದು ವಿಚಾರ ತಗೊಂಡ್ರು ಇವತ್ತಿಲ್ಲಿ ECGಗಳು, ಯಾವುದೇ ಕಿವಿ ಇರ್ಬೋದು, ಮೂಗಿರ್ಬೋದು, ಹೊಟ್ಟೆ ನೋವಿರ್ಬೋದು, BP, sugar, cancer, ಸ್ತನ ಕ್ಯಾನ್ಸರು, ಈ ರೀತಿ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಪ್ರತಿಯೊಂದು ವಿಚಾರಗಳನ್ನು ಇಲ್ಲಿ ತಪಾಸಣೆ ಮಾಡ್ತಿದ್ದಾರೆ. ಭಾಳ ದೊಡ್ಡ ದೊಡ್ಡ ಡಾಕ್ಟ್ರ್ ಒಂದು ಮಾರ್ಗದ ಅವರ ಒಂದು ಚಾಕಚಕ್ಯತೆಯಲ್ಲಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ಈಗಷ್ಟೇ ನಮ್ಮ ನೆಚ್ಚಿನ ಸಂಸದರು, ಬೆಂಗಳೂರು ಉತ್ತರ ಸಂಸದರು, ಕೇಂದ್ರ ಸಚಿವರಾದ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದರು. ನಮ್ಮ ಮಾಜಿ ಉಪಮುಖ್ಯಮಂತ್ರಿಯಾದ ಶ್ರೀಮತಿ ಹೇಮಲತಾ ಗೋಪಾಲ್ ಇದ್ದರು, ಶಿವಾನಂದ ಮೂರ್ತಣ್ಣ ಇದ್ದರು, ಜಯರಾಮಣ್ಣವರು, ಮುಖ್ಯವಾಗಿ ಮಹಾಲಕ್ಷ್ಮಿ ಟ್ರಸ್ಟ್ನ ಅಧ್ಯಕ್ಷರು ಜಯರಾಮಣ್ಣವರು ಇದ್ದಾರೆ, ವೆಂಕಟೇಶ್ ಮಾಮ, ವೆಂಕಟೇಶ್ ಮೂರ್ತಿ, ನಮ್ಮ ಅವಿನ ಆರಾಧ್ಯವರು. ಇದ್ರ ಜೊತೆಗೆ ಮನ್ ಕಿ ಬಾತ್ ಕಾರ್ಯಕ್ರಮನೂ ನೋಡ್ಕೊಂಡೆಲ್ಲ ವ್ಯೂ ಮಾಡ್ತಾ ಇದ್ದೀವಿ. ಈ ರೀತಿಯಲ್ಲಿ ಸಕ್ರಿಯವಾಗಿ ನಮ್ಮ ಗೋಪಾಲಣ್ಣವರ ನೇತೃತ್ವದಲ್ಲಿ ಪ್ರತಿಯೊಂದು ಹಂತದಲ್ಲೂ ಜನರಿಗೆ ಏನು ಬೇಕು ಆ ಕಾರ್ಯಕ್ರಮ, ಆ ಕೆಲಸಗಳು ನಡೀತಿದೆ ಅಂತ ಹೇಳಲಿಕ್ಕೆ ನಮ್ಮ ಮಂಡಲಾಧ್ಯಕ್ಷ ರಾಘವೇಂದ್ರ ಶೆಟ್ಟಿಯಾಗಿ ಇಷ್ಟಪಡ್ತೀನಿ.
ಸರಿ, ಇವಾಗ
ತಪಾಸಣೆ ಮಾಡ್ಕೊಳ್ಳಿ ಅಂತ ಬಿಟ್ಟು ಇಲ್ಲಿ ನೂರಾರು ಮುಖಂಡರುಗಳನ್ನ ಅವರು ಜೋಡಿಸ್ಕೊಂಡು ಬಂದಂಥವ್ರು ಯಾರೂ ಕಾಯಬಾರ್ದು, ನಿಲ್ಬಾರ್ದು, ಕೂರಬಾರ್ದು. ಈ ಮಟ್ಟದಲ್ಲಿ ಬಂದ ಕೂಡಲೇ ಅವ್ರಿಗೆ ಒಂಥರ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದ ರೀತಿಯಲ್ಲಿ ಒಂದು ತಪಾಸಣಾ ಶಿಬಿರಗಳು ಮಾಡ್ತಾರೆ. ಇದನ್ನ ಜನ ಬಿಡ್ತಾರ? ಇದು ಜನ ಯಾವುದೋ ಒಂದು ಹಾಸ್ಪಿಟ್ಲ್ ಹೋಗೋ ಬದಲು ಇಲ್ಲಿ ಬಂದರೆ ನನ್ನ ಕೆಲಸ ಮುಗೀತದೆ ಅಂತ. ಇದು ಮುಗಿದ ಮೇಲೂ ಕೂಡ ರಿಪೋರ್ಟ್ನ ಕಂಪ್ಲೀಟು ಅವರ ನೇತೃತ್ವದಲ್ಲಿ ಪರಿಶೀಲನೆ ಮಾಡಿಸ್ಬಿಟ್ಟು ಅದಕ್ಕೆ ಏನು ಬೇಕು ಅದು ಕೂಡ ಮೆಡಿಸಿನ್ ಇರ್ಬೋದು, ಮತ್ತೊಂದಿರ್ಬೋದು, ಅದು ಕೂಡ ಕೊಡ್ತಾರೆ. ಕನ್ನಡಕಗಳು ಕೊಡ್ತಾರೆ, ಕಣ್ಣು ತಪಾಸಣೆ ಮಾಡಿದ್ರೆ ಕನ್ನಡಕ ಕೊಡ್ತಾರೆ, ಊರುಗೋಲು ಕೊಟ್ಟಿದ್ದಾರೆ. ಈ ರೀತಿಯ ಹತ್ತು ಹಲವಾರನ್ನು ಅವರು ಉಚಿತವಾಗಿ ಕೊಡ್ತಾರೆ.
ದಲ್ಲಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಾರ್ಡಲ್ಲಿ ಕ್ಯಾಂಪನ್ನು ಅಳವಡಿಸಿದ್ದೀವಿ. ಇದು ಪ್ರತಿ ತಿಂಗಳು ನಾವು ಈಗಾಗಲೇ 18 ವರ್ಷದ ಕ್ಯಾಂಪನ್ನು ಮಾಡ್ಕೊಂಡು ಬಂದಿದ್ದೀವಿ ಈ ಕ್ಷೇತ್ರದಲ್ಲಿ. ಮೊನ್ನೆ MP ಚುನಾವಣೆ ಬಂದಿರೋದ್ರಿಂದ ಸ್ಟಾಪ್ ಆಗಿತ್ತು, ನಿಲ್ಲಿಸಿದ್ವಿ, ಮಾಡೋಗಿಲ್ಲ. ಈಗ ಮತ್ತೆ ಶುರು ಮಾಡಿದ್ದೀವಿ. ಶಂಕರ ಮಠದಲ್ಲಿ ಇವತ್ತು ಒಂದು 3000 ಜನ ಬಂದೋಗಿದ್ದಾರೆ ಈಗಾಗಲೇ. ಕಣ್ಣಿನ ಸಮಸ್ಯೆ ಇರೋರು, ಹೃದಯ ಸಮಸ್ಯೆ ಇರೋರು, ಹಾರ್ಟ್, BP sugar, thyroid ಎಲ್ಲನೂ ಚೆಕ್ ಮಾಡಿಸಿದ್ವಿ. ಮೊದಲಿಂದ ಮಾಡ್ಕೊಂಡು ಬಂದಿರೋದು. ಎಲ್ಲೋ ಒಂದು ಕಡೆ ಡೆಂಟಲ್ಲು ಒಂದು ಅಲ್ಲಿ 25,000 ರೂಪಾಯಿ ತೊಗೊಳ್ತಾರೆ ಹೊರಗಡೆ ಅಂತ ವಿಷಯ ಗೊತ್ತಾಯ್ತು. ಬಂದು ಹೇಳ್ತಿದ್ವಿ, ಅವ್ರಿಗೆ ಮಾಡಿಸ್ಕೊಳ್ಳೋ ಶಕ್ತಿ ಇಲ್ಲ, ತೆಗೀಲಿಕ್ಕಾಗಲಿ ಹಾಕ್ಲಿಕ್ಕಾಗಲಿ. ಅದನ್ನು ಯಾಕೆ ಅಳವಡಿಸಬಾರ್ದು ಅಂತೇಳಿ ಅದನ್ನು ಅಳವಡಿಸ್ಕೊಂಡ್ವಿ. ಸ್ಕಿನ್ ಸ್ಪೆಷಲಿಸ್ಟ್ ತುಂಬ ಕಾಸ್ಟ್ಲಿ, ಅವ್ರನ್ನೂ ಡಾಕ್ಟ್ರನ್ನು ಕರ್ಸ್ಕೊಂಡಿದ್ದೀವಿ. ಸರಿ, ಯಾರೇ ಸಮಸ್ಯೆ ಇದ್ದರೆ ಬರಲಿ ಅಂತೇಳಿ ಪಾಂಪ್ಲೆಟ್ ಮಾಡಿ ಮನೆ ಮನೆ ತೊಗೊಂಡೋಗಿ ಪಾಂಪ್ಲೆಟ್ನ ಕೊಟ್ಟು ನಮ್ಮ ಕಾರ್ಯಕರ್ತ ಮುಖಂಡರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಮುಖಂಡರು, ನಮ್ಮ ಆತ್ಮೀಯರೆಲ್ಲ ಹೋಗಿ ಮನೆ ಬಾಗಿಲು ಕೊಟ್ಟು ಬಂದಿದ್ದಾರೆ. ಭಾಳಷ್ಟು ಜನ ಬಂದು ಕಾಯಿಲೆ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಕಣ್ಣಿನ ಆಪ್ರೇಷನ್ಗೆ 50 ಜನ ಕಣ್ಣಿನ ಆಪ್ರೇಷನ್ ಸಿಕ್ಕಿದ್ದಾರೆ ಆಲ್ರೆಡಿ. ಹಾಸ್ಪಿಟ್ಲಿಗೆ 20-30 ಜನ ಹೋಗಿದ್ದಾರೆ, ಇನ್ನು 20 ಜನ ಇದ್ದಾರೆ. ಅದನ್ನು ಬಸ್ ಮಾಡಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾರೆ. ಮೋದಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಚೆಕ್ ಮಾಡಿಸಿ ಅವ್ರನ್ನ ನಾಳೆ ಆಪ್ರೇಷನ್ ಮಾಡಿಸಿ ನಾಡಿದ್ದು ಕರ್ಕೊಂಡ್ಬರೋ ವ್ಯವಸ್ಥೆ ಮೊದಲಿಂದ ಮಾಡಿದ್ವಿ. ಅದೇ ಥರ ಇವತ್ತು ಈ ಸತಿ ಮಾಡಿದ್ದೀವಿ.
ಇನ್ನೇನು ಕ್ಯಾಂಪಲ್ಲಿ ವಿಶೇಷ ಇದೆ ಸರ್?
ಅಷ್ಟೇ. ವಿಶೇಷತೆ ಏನಿದೆ? ಏನು?